ಮಹೇಶ್ ಹೋಂಡಾ ಶೋರೂಮ್ನಲ್ಲಿ ಹೋಂಡಾ ಕಂಪನಿಯ ನೂತನವಾಗಿ ಶೈನ್ ಹಂಡ್ರೆಡ್ ಡಿಎಕ್ಸ್ ಮತ್ತು ಸಿಬಿ ಹಾರೆಡ್ ಒನ್ ಟ್ವೆಂಟಿ ಫೈವ್ ಹಾಗೂ ಆಕ್ಟಿವಾ ಸ್ಪೆಷಲ್ ಎಡಿಷನ್ ಎನ್ನುವ ಮೂರು ಗಾಡಿಯನ್ನ ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಪ್ರಗತಿಪರ ರೈತರಾದ ಅಶೋಕ್ ಪಾಟೀಲ್ ಅವರು ಬಿಡುಗಡೆ ಮಾಡಿದರು ನಂತರ ಅವರು ಮಾತನಾಡಿ ನಾವು ಚಿಕ್ಕವರಿದ್ದಾಗ ಚಿಂಚೋಳಿಯಲ್ಲಿ ಮಹೇಶ್ ಹೋಂಡಾ ಶೋರೂಮ್ನ ಮಾಲೀಕರಾದ ಮನೋಹರ್ ಪತ್ತಾರ್ ಅವರು ಸೈಕಲ್ ದುಕಾನಿತ್ತು ಆವಾಗ ನಾವು ಒಂದು ಗಂಟೆಗೆ ಸೈಕಲ್ ಕಿರಾಯಿ ತೆಗೆದುಕೊಂಡು ನಾವೆಲ್ಲ ನಡೆಸುತ್ತಿದ್ದೇವೆ ಆದರೆ ಈಗ ಅವರ ಮಗನಾದ ಮಹೇಶ್ ಪತ್ತಾರ್ ಅವರು ಹೋಂಡಾ ಶೋರೂಮ್ನ ತೆಗೆದು ಚಿಂಚೋಳಿ ತಾಲೂಕಿನ ನಾಗರಿಕರಿಗೆ ಅನುಕೂಲ ಆಗುವುದಕ್ಕೆ ದ್ವಿಚಕ್ರ ವಾಹನಗಳನ್ನು ಹೊಸದಾಗಿ ಇಂದು ಜನರಿಗೆ ಅನುಕೂಲ ಮಾಡಿಕೊಡುತ್ತಿದ್ದಾರೆ ತಂದೆ ನಡೆದ ಹಾದಿಯಲ್ಲೇ ಮಹೇಶ್ ಪತ್ತಾರ್ ಅವರು ಒಳ್ಳೆಯ ರೀತಿಯಿಂದ ನಡೆಯುತ್ತಿದ್ದಾರೆ ಎಂದು ಹೇಳಿದರು
ಸ್ವಂತ ಸೈಕಲ್ ಅಲ್ಲ ಮನೋಹರ್ ಸೈಕಲ್ ಅಂಗಡಿ ಇಟ್ಟಿದ್ರು ಅವಾಗ ಒಂದ್ ತಾಸಿನ ಲೆಕ್ಕದ ಮೇಲೆ ಕಿರಾಯ ಅದು ಕೇಳಿದೆ ನಾನು ಎಷ್ಟಪ್ಪ ಅಂತಂದು ಇದ್ದಲ್ಲಿ ಇಪ್ಪತ್ತು ಪೈಸಕ್ಕೆ ಒಂದ್ ತಾಸು ಈಗ ಇಪ್ಪತ್ತು ಪೈಸಾನೇ ಮುಳುಗಿ ಹೋಗ್ಯದ ಇಪ್ಪತ್ತು ಪೈಸಾ ಯಾರು ನೋಡಿಲ್ಲ ಅಷ್ಟು ಆಮೇಲೆ ಹಿಂದಿನಗಡೆಯಿಂದ ಈ ಎಚ್ ಡಿ ಜಾವಾ ಗಾಡಿ ಅಂತಿದ್ದು ಅದಾದ್ಮೇಲೆ ಒಬ್ರು L I C development officer ಬಂದ್ರು ಅವ್ರು ರಾಜದೂತ್ ಒಂದು ತಂದ್ರು ಆ, ಅದು ಕಂಪ್ನಿ ಬೇರೆ ರಾಜದೂತ್ ಕಂಪ್ನಿ ಜಾವಾ ಗಾಡಿ ಈಗ ಒಂದು ಎರಡು ಮೂರು ಇದ್ದೀವಿ ಹೊಸದು ಅನಿಸ್ತಾ ಇತ್ತು ಒಬ್ಬ ನಂಬರು ಹಿರಿಯ ಅಧಿಕಾರಿ ಸರ್ವಿಸ್ ಬರೋ ತನಕ ಅವ್ರು ಇಲ್ಲೇ ಕೂತರು ಆದ್ರೆ ಈ ಕಾಲ ಬಹಳ ವೇಗವಾಗಿ ಬದಲಾಯಿಸ್ತಾ ಇದೆ ಈಗ ಶಿಶುವರ್ಗ ಒಂದೇ ಐದಾರು ವರ್ಷದವ್ರು ಹೋಗ್ಬೇಕಾದ್ರೂ ಕೂಡ ಸೈಕಲ್ ಮೇಲೆ ಹೋಗ್ತಾರೆ ಅವ್ರ ತಕ್ಕಂತೆ ಸೈಕಲ್ಗಳು ರಚನೆ ಆಗಿವೆ ಮ- ನಾ ಸಣ್ಣವು ದೊಡ್ಡವು ಎಷ್ಟು ವಿನ್ಯಾಸಗಳಿವೆ ಯಾಕಂದ್ರೆ ಕಾಲ ಬಹಳ ವೇಗವಾಗಿ ಓಡ್ತಾ ಇದೆ ಇದೇ ಮಾಡೆಲ್ ಒಂದು ನಾಲ್ಕು ವರ್ಷ ಇರ್ತದ ಅಂತ ಅನ್ನುವಂಥದ್ದಿಲ್ಲ ಈ ಮಾಡೆಲ್ ಬದಲಾಯಿಸಲಂತ ಕಂಪ್ನಿಗಳು ಮುಳುಗೋದು ಈಗ ಜಾವಾ ಮುಳುಗೋಯ್ತು ರಾಜದೂತು ಮುಳುಗೋಯ್ತು ಯಾಕಂದ್ರೆ ಕಾಲಕ್ಕೆ ತಕ್ಕಂತೆ ಅವ್ರ ಬದಲಾವಣೆಗಳಾಗ್ಲಿಲ್ಲ ಅದೇ ರೀತಿ ಹೊಸ ಹೊಸ ಬಯಸುವಂತಹ ಜನಾಂಗ ಇದೆ ಮತ್ತು ಆರ್ಥಿಕವಾಗಿ ಈ ದೇಶದ ಸ್ಥಿತಿನೂ ಸದೃಢ ಆಗ್ತಾ ಇದೆ ಹೊಸ ಹೊಸ ಅದರದ್ದೆಲ್ಲ ಏನೇನು ಸೌಲಭ್ಯಗಳಿವೆ ಹೆಚ್ಚಿನ ಇದು ಮತ್ತು ರಸ್ತೆಗೆ ಯಾವ ಗಾಡಿಗಳು ಬಂದಂಗ ಅದರ ತಕ್ಕಂತೆ ನಿಯಮಗಳು ಕೂಡ ರಸ್ತೆ ನಿಯಮಗಳನ್ನು ಬದಲಾವಣೆ ಆಗ್ತಾ ಇರ್ತವೆ ಅದಕ್ಕೆ ಬೇಕಾಗುವಂತಹ ರೀತಿಯಲ್ಲಿ ವಿನ್ಯಾಸಗಳ ರಚನೆ ಆಗ್ತವೆ ಅದರ ಲಾಭ ತಾಲೂಕಿನ ಜನತೆ ಯುವಕ ಮಿತ್ರರು ಎಲ್ಲರೂ ತಗೋಬೇಕು ಮಹೇಶ್ ಏನಾದರೂ ಒಂದು ಹೊಸ ಹೊಸದು ಮಾಡ್ತಿರ್ತಾರೆ ಅದಕ್ಕೊಂದು ಯಶಸ್ವಿಗೆ ಎಲ್ಲ ಸಹಕಾರ ಮಾಡ್ರಿ ಅಂತ ಕೇಳ್ಕೊಂಡು ನನ್ನ ಮಾತು
ಮಾಡ್ರಲ್ಲ ಸರ್ ಯಾವ್ಯಾವ ಗಾಡಿ ಲಾಂಚ್ ಮಾಡ್ರಿ ಸರ್
ಸರ್ ಇವಾಗ ಶೈನ್ ಹಂಡ್ರೆಡ್ ಡಿ ಎಕ್ಸ್ ಅಂತೇಳಿ C B Hornet one twenty five ಅದೇ ರೀತಿ Activa special edition anniversary edition ಅಂತ ಹೇಳಿದೆ ಅದು ಮೂರು ಗಾಡಿ ಲಾಂಚ್ ಮಾಡಿದ್ದೀವಿ ಸರ್
ಹಾಂ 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 ಸರ್ ಎಷ್ಟು ಮೈಲೇಜ್ ಎಷ್ಟು ಕೊಡ್ತಾವ ಸರ್ ಗಾಡಿಗಳು
Sir Shine hundred D X around eighty to eighty five mileage C B Hornet fifty mileage Activa one twenty five ಇದು ಆಕ್ಟಿವಾ ಒನ್ ಟೆನ್ ಸಿ ಸಿದು ಫಿಫ್ಟಿ ಫೈವ್ ಮೈಲೇಜ್
ಹಾಂ ಅಮೌಂಟ್ ಎಷ್ಟು ಸರ್ ರೇಟ್ಗಳು ಸರ್
ಶೈನ್ ಹಂಡ್ರೆಡ್ ಬಂದ್ಬಿಟ್ಟು ತೊಂಬತ್ತ ಎಂಟು ಸಾವಿರ ಇದೆ present Shine hundred D X C B Hornet one lakh fifty six thousand ಅದೇ ರೀತಿ ಆಕ್ಟಿವಾ ಸ್ಪೆಷಲ್ ಎಡಿಷನ್ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ
ಅಂದ್ರೆ ಎಷ್ಟು ದಿವಸ ಆಯ್ತು ಸರ್ ಹೊಸ ಗಾಡಿ ಬಂದ್ ಸರ್ ಇವು?
ಇವಾಗ ರೀಸೆಂಟ್ಲಿ ಒಂದು ಟೆನ್ ಡೇಸ್ ಆಯ್ತು ಬಂದು ಚಿಂಚೋಳಿ ಇವತ್ತು ಲಾಂಚ್ ಮಾಡಿ
ಅಂದ್ರೆ ಚಿಂಚೋಳ ಇವತ್ತು ಲಾಂಚ್ ಆಯ್ತು ಸರ್
ತಮ್ಮ ಮೂಲಕ ಎಲ್ಲ ಗ್ರಾಹಕರಿಗೆ ಕೇಳಿಕೊಳ್ಳೋದಂದ್ರೆ ಮೂರು ಗಾಡಿಗಳು ಕೂಡ ವೆಹಿಕಲ್ ಕೂಡ ಟೆಸ್ಟ್ ರೈಡಿಗೆ ಅವೈಲೇಬಲ್ ಇದೆ ಬಂದು ಟೆಸ್ಟ್ ರೈಡ್ ಮಾಡಿ ವೆಹಿಕಲ್ಗಳು ಪರ್ಚೇಸ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಶ್ರೀದೇವಿ ಅಶೋಕ ಪಾಟೀಲ್, ಗೆಳೆಯ ಬಳಗದ ಮುಖಂಡರಾದ ವಿಶ್ವನಾಥ್ ಹೊಡೆಬೀರನಹಳ್ಳಿ, ಜಗನ್ನಾಥ್ ಗಾರಂಪಳ್ಳಿ, ರಘು ಕಲ್ಲೂರ್, ಶಿಕ್ಷಕರಾದ ಜಗನ್ನಾಥ್ ಗಾರಂಪಳ್ಳಿ, ಮಹೇಶ್ ಹೋಂಡಾ ಶೋರೂಂನ ಮಾಲೀಕರಾದ ಮನೋಹರ್ ಪತ್ತಾರ್, ಮಹೇಶ್ ಹೋಂಡಾ ಶೋರೂಂನ ವ್ಯವಸ್ಥಾಪಕರಾದ ಮಹೇಶ್ ಪತ್ತಾರ್ ಮತ್ತು ಅನೇಕ ಮಹೇಶ್ ಹೋಂಡಾ ಶೋರೂಂನ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ನಾಗರಾಜ್ ಪಾಟೀಲ್, C nine KANNADA, Chincholi.